ಮ್ಯಾಮ್, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ದು ಒಂಥರ ಹೆಂಗಿದೆ ಅಂತ ಹೇಳಿದ್ರೆ, ಈ ಆ, ನಾಯಿಗಳ ಬಗ್ಗೆ ನೀವು ಎತ್ತಿರೋ ಧ್ವನಿ ಎಲ್ರಿಗೂ ಕೂಡ ಒಂಥರ ಆ, ಪ್ರಶಂಸನೀಯ ಅಂತಾನೆ ಹೇಳಬಹುದು. ನಮ್ಗೆ ಗೊತ್ತಿದೆ ನೀವು ಆ, ತುಂಬಾ ಪ್ರಿಯ ಪ್ರಾಣಿ ಪ್ರಿಯೆ ಅಂತ ಹೇಳಿ. ಆ, ಏನ್ ಹೇಳಕ್ ಇಷ್ಟ?
ಆ, ಖಂಡಿತವಾಗ್ಲೂ ಆ, ಪರಿಸರದಲ್ಲಿ ಎಲ್ರಿಗೂ ಜೀವಿಸೋ ಹಕ್ಕಿದೆ. ಅಂಡ್ ಪರಿಸರದಲ್ಲಿ ಎಲ್ಲ ಸಮತೋಲನವಾಗಿರ್ಬೇಕು. ಅವಾಗ್ಲೇ ಎಲ್ಲಾನು ಬ್ಯಾಲೆನ್ಸ್ಡ್ ಆಗಿದ್ರೇನೆ ಎಲ್ಲ ಸರಿಯಾಗಿ ನಡೆಯೋದು. ಈ ಸ್ಟ್ರೇ ಡಾಗ್ ವಿಚಾರದಲ್ಲೂ ಅಷ್ಟೇ, ತುಂಬಾ ಒಂದು ಆ, ಹಂಗಂತ ಅಂದ್ಬಿಟ್ಟು ತೊಂದರೆ ಆಗ್ತಾ ಇಲ್ಲ ಅಥವಾ ಯಾರಿಗೂ ಇದರಿಂದ ಹಾನಿ ಆಗಿಲ್ಲ ಅಂತ ನಾನು ಖಂಡಿತವಾಗ್ಲೂ ಹೇಳಲ್ಲ. ಬಟ್ ಅದೆಲ್ಲದಕ್ಕೂ ಆ, ಅದೆಲ್ಲ ಆಗಿರೋದಕ್ಕೂ ಕಾರಣ ನಾವೇ ಮನುಷ್ಯರೇನೆ. ಅದು ನಾವು ಮಾಡಿರೋದ್ರಿಂದನೇ. ಯಾಕೆಂದ್ರೆ ನಮ್ಮ ಸಿಸ್ಟಮ್ ಸರಿಗಿಲ್ಲ, ಅದ್ರ ಪಾಲಿಸಿಗಳನ್ನ ಯಾವ್ದು ಫಾಲೋ ಮಾಡ್ತಾ ಇಲ್ಲ. ಸೊ ಹಂಗಿರುವಾಗ ಯಾವುದೋ ಒಂದು ಮೂಕ್ ಪ್ರಾಣಿನ ಟಾರ್ಚರ್ ಮಾಡೋದು ಸರಿಯಲ್ಲ. ಇವಾಗ ಮನುಷ್ಯರಲ್ಲೇ ಒಬ್ಬ ಕಳ್ಳ ಅಂತಂದಾಗ ನಾವ್ ಎಲ್ರನ್ನೂ ಕಳ್ಳ ಅಂತ ಹೇಳಲ್ಲ, ಅಥವಾ ಎಲ್ರು ಎಲ್ರು ಕಳ್ಳರೆ ಅಂತ ಅಂದ್ಬಿಟ್ಟು ಏನಂತಾರೆ ಹೋಲ್ಸೇಲ್ ಆಗಿ ತಗೊಂಡೋಗಿ ಯಾರನ್ನೂ ಜೈಲ್ಗೆ ಹಾಕಲ್ಲ. ಸೊ ಇಲ್ಲೂ ಅದೇ ರೀತಿ ಕೆಲವೊಂದು ನಾಯಿಗಳಿಗೆ ಪ್ರಾಬ್ಲಮ್ ಇರುತ್ತೆ. ಅದನ್ನ ಐಡೆಂಟಿಫೈ ಮಾಡಿ ಅದಕ್ಕೆ ಏನ್ ರೆಕ್ಟಿಫೈ ಮಾಡಬೇಕು ಅದನ್ನ ಮಾಡಿ ಮತ್ತೆ ರಿಲೀಸ್ ಮಾಡಿದ್ರೆ ಬೆಟರ್. ಅದ್ರ ಬದಲು ಈ ತರ ಹಿಂಗೆಲ್ಲ ಮಾಡಿದಾಗ ಅದು ಕ್ರೂರತ್ವ ಅಷ್ಟೇ.